ಹಲೋ, ನಮಸ್ತೆ. ನಾನು ನಿಮ್ಮ Akshita. Welcome to FamyLogs. ಇಲ್ಲಿ ನಾನು ಏನೋ ಒಂದು ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ಹೋಗ್ತಾ ಇದ್ದೇನೆ. ಆಕ್ಚುಲಿ ಟು ಬಿ ಹಾನೆಸ್ಟ್ ಹೇಳೋದಾದ್ರೆ, ನಮಗೆ ತುಂಬಾ ಜನರಿಗೆ ನಾವು ಅನ್ಕೊಂಡ ಹಾಗೆ ಜೀವನವನ್ನ ಸಾಗಿಸೋದಕ್ಕೆ ಆಗೋದಿಲ್ಲ. ಹಾಗಂತ ಹೇಳಿ ನನ್ಗೆ ಆಗ್ತಾ ಇಲ್ಲ ಅಂತ ನಾನು ಹೇಳ್ತಿಲ್ಲ. ಜನರಲ್ ಆಗಿ ಹೇಳೋದಾದ್ರೆ, ಹೆಚ್ಚಿನ ಜನರ ಮನ್ಸು ಹೇಗಿರುತ್ತಂದ್ರೆ, ನಮ್ಮಲ್ಲಿರೋದು ನಮ್ಗೆ ಇನ್ನೂ ಸಾಲೋದಿಲ್ಲ, ನಮ್ಗೆ ಇನ್ನೂ ಏನೋ ಬೇಕು ಏನೋ ಬೇಕು, ಆಸೆ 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 ಆ ತರ ಕೂಡ ಇರ್ತದೆ. ಕೆಲವೊಂದ್ಸಲ ಏನಾಗುತ್ತೆ, ವಿಶೇಷವಾಗಿ ಅಮ್ಮಂದ್ರಿಗೆ ಹೇಳೋದಾದ್ರೆ, ಅವರಿಗೆ ಮಗು ಆದ್ಮೇಲೆ ಏನು ಕೆರಿಯರ್ ಅನ್ನ ಮತ್ತೆ ಶುರು ಮಾಡ್ಕೊಳ್ಳೋದು, ಅದ್ರ ಜೊತೆಗೆ ಲೈಫ್ ಅನ್ನ ಮ್ಯಾನೇಜ್ ಮಾಡ್ಕೊಂಡು ಹೋಗೋದು ತುಂಬಾ ಜನರಿಗೆ ಕಷ್ಟ ಆಗುತ್ತೆ. ಸೊ ನಾನು ಡಿಸೈಡ್ ಆಗಿ 100% ನಾನಾಗಿರ್ಬಹುದು, ಧೀರಜ್ ಆಗಿರ್ಬಹುದು, ನಾವಿಬ್ರು ಡಿಸೈಡ್ ಆಗಿ ನಾನು IT life ಅನ್ನ ಅಲ್ಲಿಗೆ ಪಾಸ್ ಮಾಡಿದ್ದು ಮಗು ಆದ್ಮೇಲೆ. ಸೊ ನನಗೆ ತುಂಬಾ ಬೇಜಾರು ಅಂತ ಏನೂ ಇಲ್ಲ, ಅಂದ್ರೆ ನಾನು ವರ್ಕ್ ಮಾಡ್ತಾ ಇಲ್ಲ, ದಿನ ಬೇಜಾರು ಹಾಗೆ ಹೀಗೆ ಆ ತರ ನಿಜವಾಗಿಯೂ ಇಲ್ಲ ನನ್ಗೆ. ಯಾಕಂದ್ರೆ ನನ್ಗೆ ಏನಿತ್ತು ಅಂದ್ರೆ ಮನ್ಸಲ್ಲಿ ಮಗು ಆದ್ಮೇಲೆ ನನ್ನ ಟೈಮನ್ನ 100% ನಾನು ಅವನಿಗೆ ಕೊಡ್ಬೇಕು ಅಂತ ಹೇಳಿ ಇತ್ತು. ಸೊ ನಾನು ಮತ್ತೆ IT job ಹೋದ್ರೆ ನನ್ಗಷ್ಟೊಂದು ಏನು ಕಾನ್ಸಂಟ್ರೇಷನ್ ಮಾಡೋದಕ್ಕಾಗೋದಿಲ್ಲ, ಜಾಬಿಗಾಗಿರ್ಬಹುದು, ಆರುಷ್ ಮೇಲೆ ಆಗಿರ್ಬಹುದು. ಅದಕ್ಕೋಸ್ಕರ ನಾನು ಜಾಬನ್ನು ಅಲ್ಲಿಗೆ ಪಾಸ್ ಮಾಡಿದ್ದು. ಅದಾದ್ಮೇಲೆ ಇವಾಗ ಅವನು ಚೆನ್ನಾಗೇ, ಅಂದ್ರೆ ಒಂದು 3 ವರ್ಷ ಆಗ್ತಿದೆ, ಇನ್ನು ಡೇ ಕೇರ್ ಅಥವಾ ಏನು ಪ್ಲೇ ಸ್ಕೂಲ್ ಅದಕ್ಕೆಲ್ಲ ಕಳಿಸಿ ನಾನು ಜಾಬ್ಗೆ ಜಾಯಿನ್ ಆಗಬಹುದು. ನನಗೆ ಅದು ಕೂಡ ಇವಾಗ ಇಷ್ಟ ಇಲ್ಲ. ಯಾಕಂದ್ರೆ ನಾನು ಅವನನ್ನ ಪ್ಲೇ ಗ್ರೂಪಿಗೆ ಹಾಕಿದ್ರೆ ಒಂದ್ 2-3 ಗಂಟೆ ಅದರಲ್ಲಿ ಇರ್ತಾನೆ ಅವನು. ಅದಾದ್ಮೇಲೆ ನಾನು ಅವನನ್ನ ಡೇ ಕೇರಿಗೆ ಜಾಯಿನ್ ಮಾಡ್ಬೇಕಾಗ್ತದೆ. ನಾನು ಮಾರ್ನಿಂಗ್ ಟು ಈವ್ನಿಂಗ್ ಒಂದು ಕೆಲಸ ಮಾಡಿದ್ರುನುವೆ ನನ್ಗೆ ನೈಟ್ ಟೈಮಲ್ಲಿ ನಾನು ಇವಾಗ ಮನೆಯಲ್ಲಿ ಎಷ್ಟೆಲ್ಲ ಕೆಲಸ ಮಾಡ್ತಿದ್ದೇನೆ, ಒಂದು ಕುಕ್ಕಿಂಗ್ ಆಗಿರ್ಬಹುದು, ಮನೆ ನೀಟಾಗಿ ಇಡೋದಾಗಿರ್ಬಹುದು, ಗಾರ್ಡನಿಂಗ್ ಆಗಿರ್ಬಹುದು, ಹಾಗೆ ಆರುಷ್ಗೆ ನಾನು ಮನೆಯಲ್ಲಿ ಹೇಳಿಕೊಡುವ ಕೆಲವೊಂದು ಏನು ವಿಷಯಗಳಾಗಿರ್ಬಹುದು, ಅದ್ರ ಮೇಲೆ ನನ್ಗೆ ಅಷ್ಟೊಂದು ಕಾನ್ಸಂಟ್ರೇಟ್ ಮಾಡೋದಕ್ಕೆ ನಿಜವಾಗಿಯೂ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಮತ್ತೆ ನಾನು ಅದನ್ನ ಪಾಸ್ ಮಾಡಿದ್ದೇನೆ, ರೆಸ್ಯೂಮ್ ಮಾಡ್ತಾ ಇಲ್ಲ ನನ್ನ IT career ಅನ್ನ. ಸೊ ಈ ಟೈಮಲ್ಲಿ ನನ್ಗೆ ಏನು ಮನ್ಸಿಗೆ ಖುಷಿ ಆಗುತ್ತೆ, ನನ್ನಿಂದ ಏನು ಮಾಡ್ಲಿಕ್ಕೆ ಸಾಧ್ಯ ಇದೆ, ಅದ್ರ ಮೇಲೆ ಜಾಸ್ತಿ ಒಂದು ಸ್ಟ್ರೆಸ್ ಹಾಕಿ ಅದನ್ನ ಕ್ಯಾರಿ ಫಾರ್ವರ್ಡ್ ಮಾಡ್ಕೊಂಡು ಹೋಗ್ತಾ ಇದ್ದೇನೆ. ಸೊ ಇದೊಂದು ಒಳ್ಳೆಯ ಟಿಪ್ ಅಂತ ಹೇಳ್ಬಹುದು. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಕೆರಿಯರ್ ಅಲ್ಲಿ ಮುಂದೆ ಹೋಗ್ಲಿಕ್ಕೆ ಆಗದೇ ಇರಬಹುದು. ಅಂಡ್ ಇದು ಟೆಂಪರರಿ. ಯಾಕಂದ್ರೆ ಒಮ್ಮೆ ಮಕ್ಳು ಬೆಳ್ದಾದ್ಮೇಲೆ ಅವರು ನಮ್ಮ ಮೇಲೆ ಅಷ್ಟೊಂದು ಡಿಪೆಂಡ್ ಆಗಿ ನಿಜವಾಗಿಯೂ ಇರೋದಿಲ್ಲ. ನಾವು ಮತ್ತೆ ಅವರನ್ನ ಮಿಸ್ ಮಾಡ್ಕೊಳ್ಳುವಂತಹ ಕಾಲ ಕೂಡ ಬರುತ್ತೆ. ಸೊ ಆವಾಗ ನಮ್ಗೆ ಏನ್ ಬೇಕು ಅದನ್ನ ಸಾಧಿಸಬಹುದು. ನನ್ ಯೋಚನೆ ಇದು. ಒಬ್ಬೊಬ್ಬರದು ಒಂದೊಂದ್ ತರ ಯೋಚನೆ ಇರುತ್ತೆ, ಎಲ್ಲಾರ್ದು ಒಂದೇ ತರ ಯೋಚನೆ ಇರೋದಕ್ಕೆ ಸಾಧ್ಯ ಇಲ್ಲ. ಸೊ ನನ್ನ ಒಂದು ಪಾಯಿಂಟ್ ಆಫ್ ವ್ಯೂ ಅನ್ನ ನಿಮ್ ಜೊತೆ ಶೇರ್ ಮಾಡ್ಕೊಂಡದ್ದಷ್ಟೇ. ಸೊ ಇವಾಗ ಆರುಷ್ ಬೆಳೆದಿದ್ದಾನೆ, 3 ವರ್ಷ ಆಗ್ತಿದೆ. ನನ್ಗೆ ಸ್ವಲ್ಪ ಟೈಮ್ ಸಿಗುತ್ತೆ ಅಟ್ಲೀಸ್ಟ್ ಅವ್ನು ಮಲ್ಕೊಂಡಾಗ. ಆ ಟೈಮನ್ನು ನಾನು 100% ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಳ್ಬೇಕು ಅಂತ ಹೇಳಿ ಏನಾದ್ರೂ ಒಂದು ಮಾಡ್ತಾ ಇರ್ತೇನೆ. ನಿಮ್ಗೆ ಗೊತ್ತಿರಬಹುದು, ಮಕ್ಕಳಿಗೆ ಏನಾದ್ರೂ ನಾನು ಕ್ಲಾಸಸ್ ಮಾಡ್ತೇನೆ, ಅದು ಆರುಷ್ನನ್ನ ಇನ್ಕ್ಲೂಡ್ ಮಾಡಿ. ಅಂಡ್ ಮಕ್ಕಳಿಗೆ ಸ್ಕೂಲ್ ಇರುವಾಗ ನಾನು ಟ್ಯೂಷನ್ ಕ್ಲಾಸ್ ಕೊಡ್ತೇನೆ ಸಂಜೆಯ ಟೈಮಲ್ಲಿ. ಸೊ ಆ ಟೈಮಲ್ಲಿ ಸ್ವಲ್ಪ ಹೊತ್ತು ಆರುಷ್ ಮಲ್ಕೊಂಡಿರ್ತಾನೆ. ಅವ್ನು ಎದ್ದ ಮೇಲೆ ಮನೇಲಿ ಯಾರ್ದಾದ್ರೂ ಜೊತೆ ಇರ್ತಾನೆ, ಅಥವಾ ಅವನು ಒಂದ್ ಅರ್ಧ ಗಂಟೆ ಅಡ್ಜಸ್ಟ್ ಮಾಡ್ತಾನೆ. ಸೊ ಆ ಕಡೆ ಈ ಕಡೆ ಮಾಡ್ಕೊಂಡು ಆ ತರ ಏನಾದ್ರೂ ಮಾಡ್ಕೊಳ್ತಾನೆ. ಸೊ ನಮ್ಗೆ ನಿಜವಾಗಿಯೂ ಮಾಡ್ಬೇಕು ಅಂತ ಮನ್ಸಿದ್ರೆ ನಮ್ಗೆ ಸಾವಿರಾರು ರೀತಿಯ ವೇ ಇರುತ್ತೆ. ನಮ್ಗೆ 9 to 6 work ಮಾಡ್ಬೇಕು ಅಂಡ್ ರಿಲ್ಯಾಕ್ಸಿಂಗ್ ಆಗಿರ್ಬೇಕು, ಆ ತರ ಎಲ್ಲ ಯೋಚನೆ ಇರೋದಾದ್ರೆ ನಾವು ಮಕ್ಳನ್ನ ನೋಡ್ಕೊಳ್ಳೋದಕ್ಕೆ ಯಾರನ್ನಾದ್ರೂ ಅಪಾಯಿಂಟ್ ಮಾಡ್ಬೇಕಾಗ್ತದೆ. ಹಾಗೆ ಕುಕ್ಕಿಂಗ್ ಆಗಿರ್ಬಹುದು, ಬೇರೆ ಕೆಲಸ ಎಲ್ಲ ಮಾಡೋದಕ್ಕೆ ಯಾರಾದ್ರೂ ಒಬ್ರು ಇರ್ಲೇಬೇಕಾಗ್ತದೆ. ನಾವು ಕೆಲಸ ಮಾಡ್ಕೊಂಡು ಮನೆ ಕೆಲಸ, ಮಕ್ಳ ಕೆಲಸ ಎಲ್ಲ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಅಂಡ್ ನನಗೆ ಪರ್ಸ್ನಲಿ ತುಂಬಾ ಜನ ಕೇಳಿದ್ದು ಕೂಡ ಇದೆ, ನೀನು IT job ಅನ್ನ ಬಿಟ್ಟಿದ್ಯಾ, ಡೆವಲಪರ್ ಆಗಿ ಜಾಬ್ ಬಿಟ್ಟಿದ್ಯಾ, ಅಂದ್ರೆ ನೀನ್ ಬೇರೆ ಯಾವ್ದೇ ಜಾಬಿಗೆ ಹೋದ್ರುನು ಅಷ್ಟು ಸ್ಯಾಲ್ರಿ ನೀನು ಕ್ರ್ಯಾಕ್ ಮಾಡೋದಕ್ಕಾಗೋದಿಲ್ಲ, ಆ ತರ ಕೂಡ ಹೇಳಿದಿದೆ. I agree. ಯಾಕಂದ್ರೆ ಬೇರೆ ಕೆಲ್ಸದಲ್ಲಿ ನಾನು ಇವಾಗ ಏನೇ ಕೆಲಸ ಮಾಡಿದ್ರು ಅದ್ರದ್ದು 1%, 2% ಅಷ್ಟು ಸ್ಯಾಲ್ರಿ ಬರಬಹುದು ನನ್ಗೆ ಅಷ್ಟೇ, ಅದಕ್ಕಿಂತ ಜಾಸ್ತಿ ಬರೋದಿಲ್ಲ ನಾನು IT ಕಂಪ್ನಿಗೆ ಕಂಪೇರ್ ಮಾಡಿದ್ರೆ ನಾನು ಹೇಳೋದು. But that's fine. ನಾನು ಇವಾಗ ಸ್ಪೆಂಡ್ ಮಾಡ್ತಿರುವಂತಹ ಟೈಮ್ ಅದು ಆರುಷ್ಗೋಸ್ಕರ. ಅಂಡ್ ತುಂಬಾ ಜನ ಇನ್ನೊಂದು ರೀತಿ ಕೂಡ ಮಾತಾಡ್ತಾರೆ ನಮ್ಮ ಆರುಷ್ನನ್ನ ನೋಡಿದಾಗ, ನೀನು ಅವನಿಗೆ ತುಂಬಾ ಟೈಮ್ ಅನ್ನ ಇನ್ವೆಸ್ಟ್ ಮಾಡಿದಿ, ಹಾಗಾಗಿ ಅವನೆಷ್ಟು ಚೆನ್ನಾಗಿ ಬೆಳೆದಿದ್ದಾನೆ, ಅವನೆಷ್ಟು ಚೆನ್ನಾಗಿ ಆಟ ಆಡ್ತಾನೆ, ಅವನು ಎಷ್ಟು ಚೆನ್ನಾಗಿ ಮಾತಾಡ್ತಾನೆ ಅಂತ ಹೇಳಿ. ಆ ತರ ಕೇಳುವಾಗ ತುಂಬಾ ಖುಷಿ ಆಗುತ್ತೆ. ಅದನ್ನ ಬಿಟ್ಟು ಲಾಸ್ಟ್ ಇಯರ್ ಅವನಿಗೆ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಬಂದಾಗ ಕೂಡ ನನ್ಗೆ ತುಂಬಾ ಖುಷಿ ಆಗಿತ್ತು. ಓಕೆ, ನನ್ನಲ್ಲಿ ಟೈಮ್ ಇತ್ತು, ನಾನು ಅವನಿಗೆ ಫ್ಲಾಶ್ ಕಾರ್ಡ್ಸ್ ಆಗಿರ್ಬಹುದು, ಬುಕ್ಸ್ ಆಗಿರ್ಬಹುದು ಅವನಿಗೆ ತೋರಿಸ್ತೇನೆ, ಅವನಿಗೆ ಏನು ಏನೆಲ್ಲ ಅಂತ ಹೇಳಿ ಎಕ್ಸ್ಪ್ಲೈನ್ ಮಾಡಿದ್ದೇನೆ. ಬಟ್ ಅವನಿಗೇನೋ ಒಂದು ಗೊತ್ತಿರುವಂತಹ ನಾಲೆಜ್ ಇಂದ ಏನೋ ಒಂದು ಅವಾರ್ಡ್ ತರ ಬಂದಿದಾಗ ನನ್ಗೆ ಕೂಡ ತುಂಬಾ ಖುಷಿಯಾಗಿತ್ತು. ಸೊ ನಮ್ಮಿಂದ ಏನ್ ಸಾಧ್ಯ ಆಗುತ್ತೆ ನಾವ್ ಅದನ್ನ ಮಾಡಿ ಅದ್ರಲ್ಲಿ ಖುಷಿ ಪಡ್ಬೇಕು. ಆವಾಗ ನಮ್ಗೆ ತುಂಬಾ ಏನು ಸಂತೋಷವಾಗಿರೋದಕ್ಕೆ ಸಾಧ್ಯ ಆಗುತ್ತೆ. ಕೆಲವೊಂದ್ಸಲ ಬೇಜಾರು ಅದು ಇದು ಇರುತ್ತೆ, ಅದೊಂದ್ ಸೈಡಿಗೆ ಇದ್ರೆ ನಾನ್ ಹೇಳೋದು. ಯಾಕಂದ್ರೆ ಪ್ರತಿದಿನ ವರ್ಷದಲ್ಲಿ 365 ದಿನ ಕೂಡ ನಾವು ಖುಷಿ ಖುಷಿಯಾಗಿ ಇರೋದಕ್ಕಾಗೋದಿಲ್ಲ ನೋಡಿ. ಕೆಲವೊಂದ್ಸಲ ಬೇಜಾರಿದ್ರೇನೆ ನಾವು ನೆಕ್ಸ್ಟ್ ಬರುವಂತಹ ಖುಷಿಯ ವ್ಯಾಲ್ಯೂ ಗೊತ್ತಾಗೋದು. ಹಾಗೆ ಯಾವಾಗ್ಲೂ ಖುಷಿ ಖುಷಿ ಖುಷಿಯೇ ಇದ್ರೆ ಅದು ಕೂಡ ಬೋರ್ ಆಗುತ್ತೆ. ಸೊ ಮಧ್ಯ ಮಧ್ಯ ಸ್ವಲ್ಪ ಬೇಜಾರಿದ್ರೇನೆ ಚೆನ್ನಾಗಿರೋದು. ಅಂಡ್ ಇದೆಲ್ಲ ನಾನ್ ಮಾಡಿದ್ದು ಅವ್ನ್ ಮಲ್ಕೊಂಡಾಗ. ನನ್ನ ಕೆಲ್ಸ ಮುಗ್ದಾಗ ಅವನು ಎದ್ದಿದ್ದ. ಸೊ ಆವಾಗ ನಾನ್ ಮಾಡ್ಬೇಕಾಗಿದ್ದಂತಹ ಕೆಲ್ಸ ಎಲ್ಲ ಮುಗ್ಸಿ.
ನಾನು ಮತ್ತೆ ಅವನ ಜೊತೆ ಸ್ವಲ್ಪ ಟೈಮ್ ಕಳೆದು ಇನ್ನು ಈವ್ನಿಂಗ್ ಸ್ನ್ಯಾಕ್ಸ್ಗೆ ಅವನಿಗೆ ಫ್ರೂಟ್ಸ್ ಕೊಡ್ತಾ ಇದ್ದೇನೆ. ಹಾಗೆ ನಾನು ಕೂಡ ತಿಂದೆ, ಮನೇಲಿ ಎಲ್ಲರೂ ತಿಂತೇವೆ. ಆ್ಯಂಡ್ ಇದ್ರ ಬಗ್ಗೆ ಕೂಡ ತುಂಬಾ ಜನ ಮಾತಾಡ್ತೀರಿ, ಅವ್ನು ತಿನ್ನುವಂತಹ ಫುಡ್ ಆಗಿರಬಹುದು, ಫ್ರೂಟ್ಸ್ ಆಗಿರಬಹುದು. ತುಂಬಾ ಜನ ಕೇಳ್ತೀರಿ ಐಸ್ ಕ್ರೀಮ್, ಚಾಕ್ಲೇಟ್ಸ್ ಅದೆಲ್ಲ ಏನು ಕೊಡೋದಿಲ್ಲ, ಹೇಗೆ ಮ್ಯಾನೇಜ್ ಮಾಡ್ತೀರಿ ಅಂತ ಹೇಳಿ. ಸೊ ನನಗೆ ಟೈಮ್ ಇದೆ, ನಾನು ಮಧ್ಯಾಹ್ನ ಮಲ್ಗೋದು, ನಿದ್ದೆ ಮಾಡೋದು, ಒಂದೆರಡು ಗಂಟೆ ರೆಸ್ಟ್ ಮಾಡೋದು ಅದೆಲ್ಲ ಏನ್ ಮಾಡೋದಿಲ್ಲ. ನನಗೆ ಟೈಮ್ ಇರುತ್ತೆ. ನಾನು ಅವ್ನು ಮಲ್ಕೊಂಡಾಗ ಏನಾದ್ರೂ ಒಂದ್ ಸ್ವಲ್ಪ ವಿಡಿಯೋ ಎಡಿಟಿಂಗ್ ಅದು ಇದು ಕೆಲಸ ಮಾಡ್ಕೊಳ್ತೇನೆ. ಅದಾದ್ಮೇಲೆ ಅವ್ನು ಎದ್ದ ತಕ್ಷಣ ಅವನಿಗೆ ಫ್ರೂಟ್ಸ್ ಆಗಿರ್ಬೋದು, ಹಾಲಾಗಿರ್ಬೋದು, ಅಥವಾ ಏನಾದ್ರೂ ಹೆಲ್ದಿ ಸ್ನ್ಯಾಕ್ಸ್ ಕೊಡೋದಕ್ಕೆ ಪ್ರಯತ್ನ ಮಾಡ್ತೇನೆ. ಸೊ ಅವನು ಕೂಡ ಅದಕ್ಕೆ ಅಡ್ಜಸ್ಟ್ ಆಗಿದ್ದಾನೆ. ಬೆಳಗ್ಗೆ ಕೂಡ ಅಷ್ಟೇ, ಅವ್ನು ಮಲ್ಕೊಂಡಿದ್ದಾನೆ, ಇವತ್ತು 10 ಗಂಟೆವರೆಗೆ ಮಲ್ಗ್ಲಿ, 11 ಗಂಟೆವರೆಗೆ ಮಲ್ಗ್ಲಿ ಅಂತ ಹೇಳಿ ನಾನು ಯಾವತ್ತೂ ಕಾಯೋದಿಲ್ಲ. ಅವ್ನು ಮಲ್ಕೊಂಡಿದ್ರೆ ಅವನನ್ನ ಒಂದು 8 ಗಂಟೆ ಅಷ್ಟೊತ್ತುವರೆಗೆ ಮಲಗಿಸ್ತಿದ್ದೆ ಮೊದ್ಲೆಲ್ಲ, ಅವ್ನು ಚಿಕ್ಕೋನಿರುವಾಗ ನಾನು ಹೇಳೋದು. 8 ಗಂಟೆ ಆದ್ಮೇಲೆ ರೂಮ್ ಡೋರ್ ಓಪನ್ ಇಡ್ತಿದ್ದೆ. ಸೊ ಆ ಸೌಂಡಿಗೆಲ್ಲ ಅವನು ಎದ್ದೇಳ್ತಿದ್ದ. ಇವಾಗಂತೂ ಅವನು 6, 6:30 ಒಳಗಡೆ ಎದ್ದೇಳ್ತಾನೆ. ಅದಕ್ಕಿಂತ ಜಾಸ್ತಿ ಅವನು ಮಲ್ಗೋದು ತುಂಬಾ ಅಪರೂಪ. ರಾತ್ರಿ ಸ್ವಲ್ಪ ಲೇಟ್ ಆಗಿದ್ರೆ ಅಥವಾ ಏನಾದ್ರು ಸುಸ್ತೆಲ್ಲ ಆಗಿದ್ರೆ ಮಲ್ಗ್ತಾನಷ್ಟೇ, ಇಲ್ಲದಿದ್ರೆ 6, 6:30 ಒಳಗಡೆ ಅವನು ಎದ್ದಾಗುತ್ತೆ. ಸೊ ನಾನು 7:30 8 ಗಂಟೆ ಅಷ್ಟೊತ್ತಿಗೆ ಅವನಿಗೆ ತಿಂಡಿ ಕೊಡ್ತೇನೆ. ಅದಕ್ಕಿಂತ ಮೊದಲು ನಾನು ಅವನಿಗೆ ಡ್ರೈ ಫ್ರೂಟ್ಸ್ ಕೊಟ್ಟಿರ್ತೇನೆ. ಸೊ ಫುಡ್ ಚಾರ್ಟ್ ಕೂಡ ಅಷ್ಟೇ ನಾನು ಪ್ರಾಪರ್ ಆಗಿ ಫಾಲೋ ಮಾಡಿರ್ತೇನೆ, ಅವ್ನಿಗೆ ಯಾವ ಟೈಮ್ಗೆ ಏನು ಕೊಡ್ಬೇಕು, ಹೇಗೆ ಕೊಡ್ಬೇಕು ಅಂತೆಲ್ಲ. ಇನ್ನೊಂದು ವಿಚಾರ ಹೇಳೋದಾದ್ರೆ, ನನಗೆ ಆರುಷ್ನನ್ನ ನೋಡಿದಾಗ ತುಂಬಾ ವಿಷಯದಲ್ಲಿ ಖುಷಿ ಆಗುತ್ತೆ. ಏನಂದ್ರೆ ಅವ್ನು ಮಾತಾಡುವ ವೇ ಆಗಿರಬಹುದು. ಅಂದ್ರೆ ನಾವು ಮನೇಲೆಲ್ಲ ತುಳು ಮಾತಾಡ್ತೇವೆ. ಸೊ ಅವನಿಗೆ ತುಳುವಲ್ಲಿ 100% ಆಲ್ಮೋಸ್ಟ್ ಎಲ್ಲ ಮಾತಾಡೋದಕ್ಕೆ ಬರುತ್ತೆ ಇವಾಗ. ಅಂಡ್ ಇಲ್ಲಿ ತುಂಬಾ ಜನ ಕನ್ನಡ ಮಾತಾಡೋರು ಇದ್ದಾರೆ, ಹಾಗಾಗಿ ಅವನಿಗೆ ಕನ್ನಡ ಕೂಡ ಕೆಲವೊಂದು ಮಾತಾಡೋದಕ್ಕೆ ಬರುತ್ತೆ, ಹಾಗೆ ಅರ್ಥ ಕೂಡ ಆಗುತ್ತೆ ಸುಮಾರಷ್ಟು ವಿಷಯಗಳು. ಅಂಡ್ ಇನ್ನು ಇಂಗ್ಲಿಷ್ ಬಗ್ಗೆ ಹೇಳೋದಾದ್ರೆ ಅವನಿಗೆ ಸುಮಾರಷ್ಟು ವಿಷಯಗಳು ಗೊತ್ತುಂಟು ಇವನ್ ಇನ್ ಇಂಗ್ಲಿಷ್. ಸೊ ಇದೆಲ್ಲ ಪ್ಲಸ್ ಅಂತ ಹೇಳ್ಬೇಕು. ಇವನೇನು ಯಾವುದೇ ಒಂದು ಪ್ಲೇ ಸ್ಕೂಲ್ ಆಗಿರ್ಬೋದು, ನರ್ಸರಿ ಯಾವುದಕ್ಕೂ ಹೋಗ್ಲಿಲ್ಲ, ಮನೆಯಲ್ಲಿದ್ದು ಇಷ್ಟು ಚೆನ್ನಾಗಿ ಕಮ್ಯುನಿಕೇಟ್ ಮಾಡ್ತಾನೆ, ಅವ್ನಿಗೆ ಏನ್ ಹೇಳ್ಬೇಕು ಅದನ್ನ ಎಕ್ಸ್ಪ್ರೆಸ್ ಮಾಡ್ತಾನೆ. ಅಂಡ್ ಬೇರೆ ಮಕ್ಳ ಜೊತೆಗೆ ಆಟ ಆಡೋದಕ್ಕೆ ಕೂಡ ಚೆನ್ನಾಗಿ ಮಿಂಗಲ್ ಆಗ್ತಾನೆ. ಸೋಷಿಯಲಿ ತುಂಬಾ ವೀಕ್ ಅಂತ ಏನೂ ಇಲ್ಲ. ಸೊ ಇದೆಲ್ಲ ನಾವು ಹೇಗೆ ಪ್ಲಾನ್ ಮಾಡಿರ್ತೇವೆ ಅದರ ಮೇಲೆ ಬರುತ್ತೆ. ಅಂಡ್ ನಾವು ಕೆಲಸ ಮಾಡ್ಲಿ, ವರ್ಕಿಗೆ ಹೋಗಿ ಹೊರಗಡೆ ಹೋಗಿ ದುಡ್ದು ತರ್ಲಿ, ಅಥವಾ ಮನೆಯಲ್ಲಿ ಕೆಲಸ ಮಾಡಿ, ಅದು ಮದ್ವೆಗಿಂತ ಮೊದ್ಲಾಗಿರ್ಬೋದು, ಮದ್ವೆ ಆದ್ಮೇಲೆ ಆಗಿರ್ಬೋದು, ಮಗು ಆಗೋಕ್ಕಿಂತ ಮೊದ್ಲಾಗಿರ್ಬೋದು, ಮಗು ಆದ್ಮೇಲೆ ಆಗಿರ್ಬೋದು, ನಾವು ಹೇಗಿದ್ರೂನುವೆ ಹೇಳೋರು ಹೇಳೇ ಹೇಳ್ತಾರೆ. ಅಂಡ್ ನಾವು ಮತ್ತೆ ಚೆನ್ನಾಗಿ ಏನಾದ್ರೂ ಮಾಡ್ತಿದ್ದೇವೆ ಅಂತ ಇರುವಾಗ ಇನ್ನೊಬ್ರಿಗೆ ಹೇಳೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಅಂಡ್ ನಾವು ಚೆನ್ನಾಗಿ ಇದ್ದೇವೆ, ನಮ್ಗೆ ಏನೋ ಒಂದು ಚೆನ್ನಾಗಿರೋದು ವಿಷಯ ನಡೀತಾ ಇದೆ ಅಂತ ಇರುವಾಗ ಇನ್ನೊಬ್ರು ಅದನ್ನ ಹಾಳು ಮಾಡೋದಕ್ಕೆ ಕೂಡ ತುಂಬಾ ಜನ ಇರ್ತಾರೆ. ಬಟ್ ಅದನ್ನೆಲ್ಲ ಇಗ್ನೋರ್ ಮಾಡಿ ನಮ್ಗೆ ಏನ್ ಖುಷಿ ಕೊಡುತ್ತೆ ನಾವ್ ಅದನ್ನ ಮಾಡಿದ್ರೆ ನಿಜವಾಗಿಯೂ ಸಂತೋಷವಾಗಿರೋದಕ್ಕೆ ಸಾಧ್ಯ ಆಗುತ್ತೆ.
ನಾವು ಮಾಡುವಂತಹ ಕೆಲಸದಿಂದ ಇನ್ನೊಬ್ರಿಗೆ ಹರ್ಟ್ ಆಗ್ಬೇಕು, ಕಷ್ಟ ಆಗ್ಬೇಕು, ಆ ಥರ ಎಲ್ಲ ಯೋಚನೆ ಮಾಡದೆ ನಾವು ಖುಷಿಯಾಗಿರ್ಬೇಕು. ಹಾಗೆ ನಮ್ ಜೊತೆ ಯಾರಾದ್ರೂ ಇದ್ರೆ ಅವರಿಗೆ ಕೂಡ ಒಳ್ಳೇದಾಗುವ ಹಾಗೆಲೇ ನೋಡಿದ್ರೆ ಚೆನ್ನಾಗಿರ್ತೇವೆ. ಇನ್ನೊಬ್ರ ಬಗ್ಗೆ ಅಸೂಯೆ ಪಡದೆ ಹಾಗೆ ನಾವೇನಾದ್ರೂ ಒಂದು ಕೆಲಸ ಸ್ಟಾರ್ಟ್ ಮಾಡಿದಾಗ ಆ ಕೆಲ್ಸದಿಂದ ಇನ್ನೊಬ್ರು ಸಿಕ್ಕಾಕೋತಾರೆ, ಅವರಿಗೆ ಕಷ್ಟ ಆಗುತ್ತೆ, ಆ ಥರ ಎಲ್ಲ ಯೋಚನೆ ಮಾಡಿ ನಾವು ಕೆಲಸ ಏನಾದ್ರೂ ಶುರು ಮಾಡೋದಕ್ಕಿಂತ ನಾವು ಕೆಲಸ ಏನಾದ್ರೂ ಶುರು ಮಾಡಿದಾಗ ಅದರಿಂದ ಎಲ್ಲರಿಗೂ ಖುಷಿ ಆದ ಹಾಗೆ, ಎಲ್ಲರಿಗೂ ಖುಷಿ ಆಗ್ಲಿಲ್ಲ ಅದಿದ್ರೂನು ಯಾರಿಗೂ ಕಷ್ಟ ಆಗದ ಹಾಗೆ ನೋಡ್ಕೊಂಡ್ರೆ ಇನ್ನೂ ಚೆನ್ನಾಗಿರ್ತದೆ. ಆಕ್ಚುಲಿ ನಾವು ಸಂತೋಷವಾಗಿರ್ಬೇಕಂದ್ರೆ ನಾವು ಮಾತ್ರ ಅಲ್ಲ, ನಮ್ ಜೊತೆ ಯಾರು ಜೀವನ ಮಾಡ್ತಾರೆ ಅವ್ರಿಗೆ ಕೂಡ ಒಳ್ಳೇದಾಗುವ ಹಾಗೆ ನಾವು ಯೋಚನೆ ಮಾಡಿದ್ರೆ ಖುಷಿ ಆಗಿರೋದಕ್ಕೆ ಸಾಧ್ಯ ಆಗುತ್ತೆ. ಯಾಕಂದ್ರೆ ನಾವು ಇನ್ನೊಬ್ರಿಗೆ ಏನಾದ್ರೂ ಒಂದು ಪ್ರಾಬ್ಲಮ್ ಮಾಡಿದಾಗ ನಮ್ ಮನ್ಸಲ್ಲಿ ಮತ್ತೆ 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 ಅಂಥದ್ದೊಂದು ಇದ್ದೇ ಇರುತ್ತೆ. ಸೊ ಅಂತ ಒಂದು ಮನ್ಸಲ್ಲಿ ಯೋಚನೆ ಇದ್ದದ್ದೇ ಮತ್ತೆ ನೆಗೆಟಿವ್ ಯೋಚನೆಗಳು ಜಾಸ್ತಿ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಾವು ಖುಷಿಯಾಗಿರ್ಬೇಕು ಅಂದ್ರೆ ಅಕ್ಸೆಪ್ಟ್ ಮಾಡೋದು ಜೊತೆಗೆ ಇಗ್ನೋರ್ ಮಾಡೋದನ್ನ ಕಲ್ತ್ಕೊಂಡಿರ್ಬೇಕು. ಅದು ಸಿಚುವೇಶನ್, ಪರ್ಸನ್ ಮತ್ತೆ ಏನ್ ವಿಚಾರ ಅದ್ರ ಮೇಲೆ ಡಿಪೆಂಡ್ ಆಗಿರ್ತದೆ ಯಾವ ಲೆವೆಲ್ ಅಲ್ಲಿ ನಾವು ಹೇಗಿರ್ಬೇಕು ಅನ್ನೋದು. ಅದ್ರ ಜೊತೆಗೆ ನಾವು ಕೆಲವೊಂದ್ಸಲ let it go ಕೂಡ ನಾವು ಕಲ್ತಿರ್ಬೇಕು. ಇಷ್ಟೇ ಏನೋ ಒಂದು ಹೇಳಬೇಕು ಅಂತ ಅನ್ನಿಸ್ತು ಈ ವ್ಲಾಗಲ್ಲಿ, ಅದನ್ನು ನಾನು ಶೇರ್ ಮಾಡಿದ್ದೇನೆ. ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ take care and bye bye, see you.